Brought to you by V-Guard.
Dingaleshwara Swamiji ಅಬ್ಬರಿಸಿದ್ರು, ಅಬ್ಬರಿಸಿ ಬೊಬ್ಬರಿದಿದ್ರು, ಯಾವುದೇ ಕಾರಣಕ್ಕೂ ಬಿಡಲ್ಲ, ನಾನು ಜೋಶಿ ಅವರ ವಿರುದ್ಧ ಸ್ಪರ್ಧೆ ಇಳದೇ ಇಳಿತೀನಿ, ಯಾರು ಬಂದು ಹೇಳಿದ್ರು ನಾನು ಅದನ್ನು ವಾಪಸ್ ಪಡೆಯಲ್ಲ ಅಂತ. ಈಗ ಯಾವ ರೀತಿ ಮನಪರಿವರ್ತನೆ ಆಯಿತೋ ಗೊತ್ತಿಲ್ಲ, ನಾಮಪತ್ರ ವಾಪಸ್ ಪಡಲಿಕ್ಕೆ ದಿಂಗಾಲೇಶ್ವರ ಶ್ರೀ ನಿರ್ಧಾರ ಮಾಡಿದ್ದಾರಂತೆ. ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ರು ಶ್ರೀಗಳು. ಯಾರೇನು ಹೇಳಿದ್ರು ಕೂಡ ಕೇಳಿರಲಿಲ್ಲ. ಪ್ರಹ್ಲಾದ್ ಜೋಶಿ ವಿರುದ್ಧ ಕಣಕ್ಕಿಳದೇ ಇಳಿತೀನಿ ಅಂತ ಘೋಷಣೆ ಮಾಡಿದ್ರು. ಅದರ ಪ್ರಕಾರ ನಾಮಿನೇಷನ್ ಫೈಲ್ ಮಾಡಿದ್ರು. ಆದರೆ ಇವತ್ತು ಏಕಾಏಕಿ ಅವರು ನಾಮಪತ್ರವನ್ನು ವಾಪಸ್ ಪಡಿತಾ ಇದ್ದಾರೆ. ಶಿರಹಟ್ಟಿ ಮಠದ ಹಿರಿಯ ಪೀಠಾಧಿಪತಿಯ ಸೂಚನೆಯ ಹಿನ್ನೆಲೆಯಲ್ಲಿ ಫಕೀರ ಶಿವಯೋಗಿ ಸಿದ್ದರಾಮ ಶ್ರೀಗಳ ಸೂಚನೆ ಮೇರೆಗೆ ವಾಪಸ್ ಪಡಿತಾ ಇದ್ದಾರೆ ಅನ್ನುವಂಥ ಮಾಹಿತಿ. ಸಾಕಷ್ಟು ಸಂಗತಿಗಳಿದ್ವು ಇಲ್ಲಿ, ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿದ್ದು. ಯಾಕೆ ಸ್ವಾಮೀಜಿಗಳು ಚುನಾವಣೆ ನಿಲ್ಲಬೇಕು ಅನ್ನುವಂಥ ಪ್ರಶ್ನೆ ಎದುರಾಗಿತ್ತು. ಮೊದಲು ಪೀಠ ತ್ಯಾಗ ಮಾಡಿ ಆಮೇಲೆ ಚುನಾವಣೆ ನಿಲ್ಲಿ ಅಂತ ಕೆಲವರು ಆಗ್ರಹ ಮಾಡಿದ್ರು. ಆಯಿತು, ನೀವು ನಾಮಿನೇಷನ್ ಫೈಲ್ ಮಾಡಿದ್ರ ಚುನಾವಣೆ ಎದುರಿಸಿ, ಅದಾದಮೇಲೆ ನಾವು ನಮ್ಮದನ್ನು ತೋರಿಸ್ತೀವಿ ಅಂತ ಕೆಲವರು ನೇರವಾಗಿ ಸ್ವಾಮೀಜಿಗಳಿಗೆ ಹೇಳಿದರು. ಇದೆಲ್ಲದರ ಹೊರತಾಗಿಯೂ ಕೂಡ ಸ್ವಾಮೀಜಿ ತಮ್ಮ ನಿರ್ಧಾರವನ್ನು ಬಿಟ್ಟಿರಲಿಲ್ಲ. ನಿಂತೇ ನಿಲ್ತೀನಿ ಅಂತ ಘೋಷಣೆ ಮಾಡಿದರು, ನಾಮಪತ್ರನೂ ಕೂಡ ಸಲ್ಲಿಸಿದರು. ಬನ್ನಿ, ನಮ್ಮ ಪ್ರತಿನಿಧಿ ಶಿವಕುಮಾರ್ ಪತ್ತಾರ್ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಿವಕುಮಾರ್, ಏನಿದು, ಯಾವ ಅಂಶಗಳು ಸ್ವಾಮೀಜಿಯವರ ಮೇಲೆ ಇಲ್ಲಿ ಅವರ ಮನಸ್ಸಿನ ಮೇಲೆ ಪರಿಣಾಮ ಬೀರಿರ್ಬೋದು? ಬಹುಶಃ ಏನು ಅಂದರೆ ಹಿರಿಯ ಸ್ವಾಮಿಗಳು ಹೇಳಿದರು ಅಂತ ಹೇಳಿ ನಾನು ವಾಪಸ್ ಪಡಿತಾ ಇದ್ದೀನಿ ಅಂತ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ, ನಿಜವಾ?
ರಂಗನಾಥ್, ಪ್ರಮುಖವಾಗಿ Dharwad ಲೋಕಸಭಾ ಕ್ಷೇತ್ರದಲ್ಲಿ ಪ್ರಮುಖ ಒಂದು ಟ್ವಿಸ್ಟ್ ಸಿಕ್ಕಿದೆ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ದಿಂಗಾಲೇಶ್ವರ ಶ್ರೀಗಳು ಜೋಶಿ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ಇವರು ದಿಂಗಾಲೇಶ್ವರ ಶ್ರೀಗಳು ಇಲ್ಲಿ ಪದೇ ಪದೇ ಒಂದ್ ಮಾತನ್ನ ಹೇಳ್ತಿದ್ರು, ನನ್ನನ್ನ ಕಣಕ್ಕೆ ಹಿಂದೆ ಸರಿಸುವಂತಹ ವ್ಯಕ್ತಿ ಈ ಭೂಮಿ ಮೇಲೆ ಹುಟ್ಟಿಲ್ಲ ಅಂತ ಅನ್ನೋ ಮಾತನ್ನ ಪದೇ ಪದೇ ದಿಂಗಾಲೇಶ್ವರ ಶ್ರೀಗಳು ಹೇಳ್ತಿದ್ರು. ಆದ್ರೆ ರಾಜಕೀಯ ಕ್ಷಿಪ್ರ ಬೆಳವಣಿಗೆಯಲ್ಲಿ ಇದೀಗ ದಿಂಗಾಲೇಶ್ವರ ಸ್ವಾಮಿಗಳು ತಮ್ಮ ನಾಮಪತ್ರವನ್ನ ವಾಪಸ್ ಪಡೆಯುವಂತಹ ಸಾಧ್ಯತೆ ಇದೆ. ಅದಕ್ಕೆ ಪ್ರಮುಖ ಕಾರಣ ಶಿರಹಟ್ಟಿ ಮಠದ ಶಿವಯೋಗಿ ಸಿದ್ದರಾಮ ಮಹಾಸ್ವಾಮಿಗಳು. ಇವರು ಶಿರಹಟ್ಟಿ ಮಠದ ಹಿರಿಯ ಪೀಠಾಧಿಪತಿಗಳು. ಈಗ ಅವರ ನಂತರದ ಪೀಠಾಧಿಪತಿಯಾಗಿ ದಿಂಗಾಲೇಶ್ವರ ಶ್ರೀಗಳಿದ್ದಾರೆ. ಅವರ ಸೂಚನೆ ಮೇರೆಗೆ ಈಗ ಸದ್ಯ ದಿಂಗಾಲೇಶ್ವರ ಶ್ರೀಗಳು ನಾಮಪತ್ರ ವಾಪಸ್ ಪಡೆಯುವಂತಹ ಸಾಧ್ಯತೆ ಇದೆ. ಈಗಾಗಲೇ ಕೆಲವೊಂದಿಷ್ಟು ಶಿರಹಟ್ಟಿ ಮಠದ ಭಕ್ತರು ಕೂಡ ದಿಂಗಾಲೇಶ್ವರ ಶ್ರೀಗಳು ಚುನಾವಣೆಗೆ ಹೋಗುವುದಾದ್ರೆ ಪೀಠವನ್ನ ತ್ಯಾಗ ಮಾಡಿ ಅಂತ ಹೇಳಿದ್ರು. ಮತ್ತು ಹುಬ್ಬಳ್ಳಿಯಲ್ಲಿ ಪದೇ ಪದೇ ಸುದ್ದಿಗೋಷ್ಠಿ ಮಾಡಿದಂತಹ ದಿಂಗಾಲೇಶ್ವರ ಶ್ರೀಗಳು ಜೋಶಿ ವಿರುದ್ಧ ನೇರವಾಗಿ ಆರೋಪವನ್ನ ಮಾಡಿದ್ರು. ಪ್ರಹ್ಲಾದ್ ಜೋಶಿ ಅವರು ಲಿಂಗಾಯತ ನಾಯಕರನ್ನ ತುಳಿತಿದ್ದಾರೆ ಅಂತ ಆರೋಪವನ್ನ ಮಾಡಿದ್ರು. ಆದ್ರೆ ಈಗ ನಿನ್ನೆ ನಡೆದಂತಹ ಒಂದಿಷ್ಟು ರಾಜಕೀಯ ಬೆಳವಣಿಗೆಗಳಲ್ಲಿ ಇದೆಲ್ಲವೂ ಕೂಡ ಸಾಧ್ಯ ಅನ್ನೋದನ್ನ ಈಗ ನಾವು ಇವತ್ತು ನಾಮಿನೇಷನ್ ದಿಂಗಾಲೇಶ್ವರ ಸ್ವಾಮಿಗಳು ವಾಪಸ್ ಪಡಿತಿದ್ದಾರೆ. ನಿನ್ನೆ ರಾತ್ರಿ ಬಿಜೆಪಿಯ ಕೆಲವು ಮುಖಂಡರು ದಿಂಗಾಲೇಶ್ವರ ಶ್ರೀಗಳನ್ನ ಮನವೊಲಿಕೆ ಮಾಡಲು ಯಶಸ್ವಿ ಆಗಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿದ್ವಿ. ತಡರಾತ್ರಿ Dharwad ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕರು ಈ ಒಂದು ದಿಂಗಾಲೇಶ್ವರ ಶ್ರೀಗಳನ್ನ ಭೇಟಿಯಾಗಿದ್ದಾರೆ. ಅವರ ಮನವೊಲಿಕೆ ನಂತರ ದಿಂಗಾಲೇಶ್ವರ ಸ್ವಾಮಿಗಳು ತಮ್ಮ ನಿರ್ಧಾರವನ್ನ ಬದಲಾಯಿಸಿದ್ದಾರೆ ಅನ್ನೋ ಮಾತಿದೆ. ಮತ್ತೊಂದು ಕಡೆಗೆ ಈ ದಿಂಗಾಲೇಶ್ವರ ಸ್ವಾಮಿಗಳು ಅಷ್ಟೊಂದು ಜೋಶಿ ಅವರ ವಿರುದ್ಧ ನೇರ ನೇರ ಆರೋಪ ಮಾಡ್ತಿದ್ರು, ಯಾವುದೇ ಕಾರಣಕ್ಕೂ ನಾನು ನಾಮಿನೇಷನ್ ಅನ್ನ ವಾಪಸ್ ಪಡಿಲ್ಲ ಅಂತಿದ್ರು. ಈಗ ಸಡನ್ ಡಿಸೈಡ್ಗೆ ಯಾರ್ ಕಾರಣ? ಹಿರಿಯ ಶ್ರೀಗಳ ಸೂಚನೆ ಒಂದೇ ಕಾರಣ ಆಯ್ತಾ, ಅಥವಾ ಬಿಜೆಪಿ ನಾಯಕರ ಮನವೊಲಿಕೆ ಆಯ್ತಾ? ಜೊತೆಗೆ ಕಾಂಗ್ರೆಸ್ ನಾಯಕರು ಕೂಡ ಅವರನ್ನ ಮನವೊಲಿಕೆ ಮಾಡಿದ್ದಾರೆ. ಯಾಕಂದ್ರೆ ದಿಂಗಾಲೇಶ್ವರ ಶ್ರೀಗಳು ನನಗೆ ಎರಡೂ ಪಕ್ಷದಲ್ಲಿ ಸಾಕಷ್ಟು ಬೇಕಾದವರಿದ್ದಾರೆ, ಎರಡೂ ಪಕ್ಷದ ಮುಖಂಡರು ನನ್ನ ಜೊತೆಗೆ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿ ಅವರೇ ದಿಂಗಾಲೇಶ್ವರ ಶ್ರೀಗಳು ಹೇಳ್ಕೊಂಡಿದ್ರು. ಈಗ ಇವತ್ತು ದಿಂಗಾಲೇಶ್ವರ ಅಂದ್ರೆ Dharwad ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ನಾಮಪತ್ರ ವಾಪಸ್ ಪಡೆಯುವಂತಹ ಕೊನೆಯ ದಿನ.
ಕ್ವಶನ್ ಅಲ್ಲ.
ಇವತ್ತು ದಿಂಗಾಲೇಶ್ವರ ಸ್ವಾಮಿಗಳು ವಾಪಸ್ ಪಡೆದು ನಾನು ಹಿರಿಯ ಪೀಠಾಧಿಪತಿಗಳ ಸೂಚನೆ ಮೇರೆಗೆ ನಾಮಪತ್ರ ವಾಪಸ್ ಪಡೆದೆ ಅಂತ ಹೇಳೋ ಸಾಧ್ಯತೆಗಳು ದಟ್ಟವಾಗಿವೆ ರಂಗನಾಥ್.
ಓಕೆ, ಧನ್ಯವಾದ ಶಿವಕುಮಾರ್ ತಮ್ಮೆಲ್ಲ ಮಾಹಿತಿಗೆ. ಹಾಗಾದರೆ ದಿಂಗಾಲೇಶ್ವರ ಶ್ರೀಗಳ ಮೇಲೆ ಯಾವ್ಯಾವ ಅಂಶಗಳು ಪರಿಣಾಮ ಬೀರಿದವು? ವೆರಿ ಇಂಪಾರ್ಟೆಂಟ್ ಸಂಗತಿ. ಯಾಕಂದರೆ ಇದ್ದಕ್ಕಿದ್ದ ಹಾಗೇನೇ ದಿಂಗಾಲೇಶ್ವರ ಶ್ರೀಗಳು ಯಾರು ಹೇಳಿದರೂ ಕೂಡ ನಾನು ವಾಪಸ್ ಪಡೆಯಲ್ಲ ಅಂತ ನಿರ್ಧಾರ ಮಾಡಿದಂಥ ದಿಂಗಾಲೇಶ್ವರ ಶ್ರೀಗಳು ಯಾಕೆ ಏಕಾಏಕಿ ಈ ಒಂದು ನಿರ್ಧಾರಕ್ಕೆ ಬಂದರು? ಸಾಕಷ್ಟು ಕಾರಣಗಳಿದೆ. ಭಕ್ತಾದಿಗಳು ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದು, ಜೊತೆಗೆ ಏನು ಅಂತಂದರೆ ಇದೇ ರೀತಿ ಮುಂದುವರೆದರೆ ನಾಳೆ ಏನಾದರೂ ಎಡವಟ್ಟುಗಳಾಗಬಹುದು ಅನ್ನೋದೇನಾದರೂ ಶ್ರೀಗಳಿಗೆ ಅರಿವಾಯ್ತಾ? ನಂಬರ್ 1. ನಂಬರ್ 2, ಶ್ರೀಗಳೇನು ಮುಂದಿನ ದಿನಗಳಲ್ಲಿ 3000 ಮಠದ ಮೇಲೇನು 3000 ಮಠಕ್ಕೆ ಹೋಗಬೇಕು ನಾನು ಅಂತ ಏನು ನಿರ್ಧಾರ ಮಾಡಿದ್ದಾರೆ, ಅಲ್ಲೂ ಕೂಡ ಏನಾದರೂ ಅಡ್ಡಿ ಆತಂಕಗಳು ತೊಂದರೆಗಳಾಗ್ಬಿಡ್ತಾವ ಅನ್ನುವಂಥ ಪ್ರಶ್ನೆಗಳು ಕೂಡ ನಂಬರ್ 2. ನಂಬರ್ 3, ಜೊತೆಗೆ ಇಲ್ಲಿ ಸಾಕಷ್ಟು ಜನ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾನೆ ಇದ್ರು ದಿಂಗಾಲೇಶ್ವರ ಶ್ರೀಗಳ ಮನವೊಲಿಸಲಿಕ್ಕೆ. ನಂಬರ್ 3, ನೇಹಾ ಪ್ರಕರಣ ಆದ ಮೇಲೆ ಎಲ್ಲೋ ಒಂದು ಕಡೆಗೆ ಎದ್ದಿರುವಂಥ ಗಾಳಿ ಇದೆಯಲ್ಲ, ಸೊ ಇದರಲ್ಲಿ ಏನಾದರೂ ನಾನು ನಿಂತ್ಕೊಂಡ್ರೆ ತಪ್ಪು ಸಂದೇಶ ರವಾನೆ ಆಗಿಬಿಡುತ್ತೆ ಅನ್ನುವಂಥದ್ದು ಏನಾದರೂ ಶ್ರೀಗಳಿಗೆ ಮನವರಿಕೆ ಆಯಿತಾ? ಸೊ ಇವೆಲ್ಲ ಸಂಗತಿಗಳು, ಸೊ ಇವೆಲ್ಲ ವಿಚಾರಗಳನ್ನು ಇಟ್ಕೊಂಡು ಅಂತೂ ಇಂತೂ ದಿಂಗಾಲೇಶ್ವರ ಸ್ವಾಮಿಗಳು ವಾಪಸ್ ಪಡೆದಿರ್ಬೋದು ಅನ್ನುವಂಥ ಪ್ರಶ್ನೆ. ದಿಂಗಾಲೇಶ್ವರ ಶ್ರೀಗಳೇ ಇದಕ್ಕೆ ಸಂಬಂಧಪಟ್ಟಂಗೆ ಉತ್ತರ ಕೊಡಬೇಕು. ಬಹುಶಃ ಪತ್ರಿಕಾಗೋಷ್ಠಿ ಮುಖಾಂತರ ಅವರು ಉತ್ತರ ಕೊಡಬಹುದು.
Brought to you by V-Guard.